ಇವ್ರು ತೆಗೆದು ಅವ್ರಿಗೆ ಕೊಡ್ರಿ ಅಂತ ನಾವು ಬೇಡ್ಲಿಕ್ಕೆ ಭಿಕ್ಷೆ ಬೇಡ್ಲತ್ತಿಲ್ಲ.
ರಾಯಣ್ಣಗೆ ಬೇಕೇ ಬೇಕು, ಕುರುಬರಿಗೆ.
ಮಠಾಧೀಶರು, ಹೆಣ್ಮಕ್ಳು, ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ
ST ಮೀಸಲು ಕೊಡಬಾರದು ಅಂತ ಅವ್ರು ಹೇಳಿಕೆ.
ಅದನ್ನ ತೆಗೆದು ರಾಜ್ಯಾದ್ಯಂತ ಮಾಡ್ಬೇಕನ್ನೋದು ಒಂದೇ ಹೋರಾಟ. ಉಗ್ರಪ್ಪ ಮುಖ್ಯಮಂತ್ರಿನೂ ಅಲ್ಲ, ಏನು ಪ್ರಧಾನಮಂತ್ರಿನೂ ಅಲ್ಲ, ಅವ ಯಾಕೆ ಕೇಳಬೇಕು?
ಅವರಿಗೆ, ಕನಕದಾಸರಿಗೆ, ಕಾಳಿದಾಸರಿಗೆ, ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಸಂಗೊಳ್ಳಿ ರಾಯಣ್ಣಗೆ, ಕಾಳಿದಾಸರಿಗೆ, ಕನಕದಾಸರಿಗೆ, ಭಕ್ತ ಕನಕದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನಕದಾಸರಿಗೆ, ಕನಕದಾಸರಿಗೆ, ಕಾಳಿದಾಸರಿಗೆ, ಕುರುಬರಿಗೆ, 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 ಕಾಳಿದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣಗೆ, ಕನಕದಾಸರಿಗೆ, ಕನಕದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಕುರುಬರಿಗೆ, ಕುರುಬರಿಗೆ, ಕುರುಬರಿಗೆ ST ಮೀಸಲಾತಿ ಬೇಕೇ ಬೇಕು, ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಕನಕದಾಸರಿಗೆ, ಕಾಳಿದಾಸರಿಗೆ, ಐಲಬಾಯಿಗೆ, ಐಲಬಾಯಿಗೆ, ಕನಕದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಕಾಳಿದಾಸರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕುರುಬರಿಗೆ, ಕುರುಬರಿಗೆ, ಕುರುಬರಿಗೆ ನ್ಯಾಯ ಬೇಕು.
ST ಸಿಗುವವರೆಗೆ ಹೋರಾಟ ಎಲ್ಲಿ?
ವಿಧಾನಸೌಧ, ಬೆಂಗಳೂರು. ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ. ಮಾನ್ಯರೇ, ವಿಷಯ ಕುರುಬ ST ಮೀಸಲಾತಿ ಫೈಲ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸುವ ಕುರಿತು. ಈ ಮೇಲಿನ ವಿಷಯದನ್ವಯಿ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಕುರುಬ ಸಮಾಜವು ಬುಡಕಟ್ಟು ಜನಾಂಗ ಇದ್ದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬೆಂಬಲವಿಲ್ಲದೆ ಹಿಂದುಳಿದುಕೊಂಡಿದೆ. ನಮ್ಮ ಸಮಾಜವನ್ನು ST ಮೀಸಲಾತಿಯಲ್ಲಿ ತರಲು ದಶಕಗಳಿಂದ ಹೋರಾಟ ನಡೆಯುತ್ತಲೇ ಇದೆ. ಇದರ ಪರಿಣಾಮವಾಗಿ ಈ ಹಿಂದೆ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾದಾಗಿನ ಸಂದರ್ಭದಲ್ಲಿ ಸಮಗ್ರ ವರದಿ ತಯಾರಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದರು.
ಆದರೆ ಕೇಂದ್ರ ಸರ್ಕಾರದಿಂದ ಮರಳಿ ರಾಜ್ಯ ಸರ್ಕಾರಕ್ಕೆ ಬಂದು 8 ತಿಂಗಳು ಕಳೆದಿವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಕುರುಬ ST ಮೀಸಲಾತಿ ಫೈಲನ್ನು ಶೀಘ್ರವೇ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ.
ಹೋಗಿ ತೋರೊಬ್ರು ಯಾರು. ಶ್ರೀ ಪ್ರಭುಲಿಂಗ್ ದೊಡ್ಡಿನಿ, ರಾಜ್ಯಾಧ್ಯಕ್ಷರು, ರಾಜ್ಯ ಮಟ್ಟದ ಕುರುಬರ ಸಂಘ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ಕುರುಬ ST ಮೀಸಲಾತಿ ಫೈಲ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಕಳಿಸಲಿಕ್ಕೆ ಮನವಿಯನ್ನು ಕೊಟ್ಟಿದ್ದೀರಿ ತಾವೆಲ್ಲ. ಇದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಕಳಿಸ್ತಾ ಇದ್ದೀರಿ ಅಂತ ಹೇಳಿ ಮನವಿ ಸ್ವೀಕಾರ ಕಳಿಸ್ತೇನೆ.
ST ಹೋರಾಟದ ಒಂದು ವಿಷಯವನ್ನು ಕುರಿತು ಬಹುಶಃ 2002ರಲ್ಲಿ ಕಾಗಿನೆಲೆಯಿಂದ ಬೆಂಗಳೂರುವರೆಗೆ ಸುಮಾರು 10,000 ಜನಸಂಖ್ಯೆ ಸೇರಿ ಇದು ಹೋರಾಟ ಮಾಡಲಾಗಿದೆ. ಬೆಂಗಳೂರಿನೊಳಗೆ ಒಂದು 10 ಲಕ್ಷ ಜನ ಸೇರಿ ಅಲ್ಲಿ ಕೂಡ ಹೋರಾಟ ಮಾಡಲಾಗಿದೆ. ಅದನ್ನು ಮನಗಂಡು ಆಗಿನ BJP ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಾರು ಬಸವರಾಜ ಬೊಮ್ಮಾಯಿನವರು ಅದ ಶಿಫಾರಸ್ತವನ್ನು ದೆಹಲಿಗೆ ಪ್ರಧಾನಮಂತ್ರಿಯವರ ಕಚೇರಿಗೆ ಕಳಿಸಿದ್ದಾಗಿದೆ. ಆ ಪ್ರಧಾನಮಂತ್ರಿಯವರು ಈಗ ಮತ್ತೆ ವಾಪಸ್ ಏನು ಸ್ವಲ್ಪ ಲೋಪದೋಷಗಳದಾವ ಅದನ್ನು ಇನ್ನೊಮ್ಮೆ ಪರಿಶೀಲನೆ ಮಾಡಿ ಕಳಿಸ್ರಿ ಅಂಥೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಕಳಿಸಿದಾರ. ಬಹುಶಃ ಅದನ್ನು ಬಂದು 8 ತಿಂಗಳಾದರೂ ಕೂಡ ಅದನ್ನು ತಡೆ ಹಿಡಿದಿದ್ದಾರೆ. ಅದು ಯಾರು ತಡೆ ಹಿಡಿದಿದ್ದಾರೆ ಕೂಡ ಅದನ್ನು ಕೂಡ ಇಲ್ಲಿ ಪರಿಶೀಲನೆ ಆಗಬೇಕು. ಅದನ್ನು ತಡೆ ಹಿಡಿಯದೆ, ಯಾಕಂತಂದ್ರೆ ನಮ್ಮ ಸಮಾಜದ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ. ಮಠಾಧೀಶರು, ಹೆಣ್ಮಕ್ಳು, ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂತ ಕೇಳಿದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕು ಅದು ನಮಗೆ ಬೇಕು. ಯಾಕಂತಂದ್ರೆ ಕುರುಬ ಸಮಾಜಕ್ಕೆ ಆಲ್ರೆಡಿ ಸದ್ದ ST ಅದ. ಆ ST ಇದ್ದುದೇ ಇದು ರಾಜ್ಯಾದ್ಯಂತವಾಗಿ ನಾವು ಬೇಡ್ತಾ ಇದ್ದೇವೆ. ಒಂದು ಜಿಲ್ಲೆಗೆ ನೀವು ಏನು ಸೀಮಿತ ಮಾಡಿದಿರಲ್ಲ, ಆ ಜಿಲ್ಲೆಗೆ ಸೀಮಿತ ತೆಗೆದು ರಾಜ್ಯಾದ್ಯಂತ ಮಾಡ್ರಿ ಅಂತೇಳಿ ನಿಮಗೆ ನಾವು ಶಿಫಾರಸ್ತು ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ಏನು ಈಗ ಪ್ರಧಾನಮಂತ್ರಿಗಳು ಕರೆಸಿರ್ತಕ್ಕಂಥ ಒಂದು ಶಿಫಾರಸ್ತ ನೀವು ತಡೆ ಹಿಡಿದಿದ್ದೀರಲ್ಲ, ಅದನ್ನ ಬೇಗನೆ ಪ್ರಧಾನಮಂತ್ರಿಯವರ ಕಚೇರಿಗೆ ನೀವು ಶಿಫಾರಸ್ತು ಮಾಡಬೇಕು. ಒಂದು ವೇಳೆ ಬೇರೆ ಸಮುದಾಯದವರು ಇವತ್ತು ST ಇದ್ದು ST ಹೋಗುವಂಥ ಜನರಿಗೆ ಮಾನ್ಯ ಮುಖ್ಯಮಂತ್ರಿಯವರ ಒಂದು ವೇದಿಕೆ ಮೇಲೆ ಒಂದು ನಡೆದ ಘಟನೆಯನ್ನ ಬಹುಶಃ ನಾವಿವತ್ತ ನೆನಪಿಸಿಕೋತಾ ಇದ್ದೇನೆ. ನಮ್ಮ ತಟ್ಟಿಯಲ್ಲಿ ಕೈ ಹಾಕಬೇಡಿ ಅಂದ್ರೆ ನೀವು ಸ್ವತಂತ್ರ ಅಲ್ಲದು, ನಿಮ್ಮದಲ್ಲದು. ಯಾಕಂತ ಕೇಳಿದ್ರೆ ಅದಕ್ಕೆ ಎಲ್ಲರೂ ಹಕ್ಕದಾರದಾರ.
ಎಲ್ಲರೂ ಹಕ್ಕದಾರದಾರ. ಅದು ಯಾರು ಬೇಕಾಗ್ಯಾರಲ್ಲ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ಅದು ಸಂವಿಧಾನ ಬರೆದಿಟ್ಟಾರ ಅವರು. ಇಂತಿಂಥವ್ರು ಇಂತಿಂಥ ST ಪಟ್ಟಿಗೆ ಸೇರ್ಬೇಕು, ಇಂತಿಂಥವ್ರು SC ಪಟ್ಟಿಗೆ ಸೇರ್ಬೇಕು ಅಂತ ಅವತ್ತೇ ಬರೆದಿಟ್ಟಿದ್ದಾರೆ. ಇವ್ರಿಗೆ ಏನಾಗ್ಯದ, ಇವ್ರು ಬಂದ್ರಂದ್ರ ನಮಗೇನು ಸಾಲದೆ ಹೋಗಿತ್ತೇನೋ ಅಂತೇಳಿ ತಿಳ್ಕೊಂಡಿದಾರ. ದಯವಿಟ್ಟು ಆ ರೀತಿ ತಪ್ಪು ತಿಳ್ಕೊಬೇಡ್ರಿ. ಈಗ ಆಲ್ರೆಡಿ ನಮ್ಮ ಸಮಾಜ ST ಒಳಗೆ ಐತಿ. ಆ ST ಒಂದು ಜಿಲ್ಲೆ ಒಳಗೆ ಏನು ನೀವು ಸೀಮಿತ ಮಾಡಿರಲ್ಲ, ಆ ಜಿಲ್ಲೆ ರಾಜ್ಯಾಭ್ಯಂತರ ಮಾಡ್ರಿ ಅಂತೇಳಿ ನಾವು ಕೇಂದ್ರಕ್ಕೂ ಕೇಳ್ತಾ ಇದ್ದೇವೆ, ರಾಜ್ಯಕ್ಕೂ ಕೇಳ್ತಾ ಇದ್ದೇವೆ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ನನ್ನ ಮಾತು.
ST ಹೋರಾಟದ ಸಲುವಾಗಿ ನಾವೆಲ್ಲ ಕುರುಬ ಸಮಾಜದ ಮುಖಂಡರು ಇವತ್ತು ST ಪಡೆಯಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರ ನಾವು ಅತ್ಯಂತ ಹಿಂದುಳಿದಂತಹ ಸಮಾಜ, ಬುಡಕಟ್ಟು ಜನಾಂಗದವರು. ಇವತ್ತು ವಲಸೆ ಹೋಗಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಆಗ್ತಿಲ್ಲ. ಯಾಕಂತಂದ್ರ ಇವತ್ತು ಮಳೆ, ಗುಡುಗು, ಸಿಡಿಲು ಅದ್ಯಾವುದನ್ನು ಲೆಕ್ಕಿಸದೆ ಎಲ್ಲಿ ಹೊಲದಲ್ಲಿ ಕಾಡು ಮೇಡು ಅಂತ ಹೇಳಿ ಅಲಿದು ಇವತ್ತು ಬಹಳ ಹಿಂದುಳಿದಂತ ಸಮಾಜ ಐತಿ. ನಮಗೆ ST ಮೀಸಲಾತಿ ಕೊಡ್ತೀನಿ ಅಂತೇಳಿ 76ರಲ್ಲೂ ಕೂಡ ಅನ್ಯಾಯ ಮಾಡಿದ್ರು, 1991ರಲ್ಲೂ ಕೂಡ ಅನ್ಯಾಯ ಮಾಡಿದ್ರು. 2018ರಲ್ಲಿ ಒಂದು ಆದೇಶ ಬಂತದ, ಕುಲಶಾಸ್ತ್ರ ಅಧ್ಯಯನ ಮಾಡ್ತೀವಿ ಅಂತೇಳಿ. ಕುಲಶಾಸ್ತ್ರ ಅಧ್ಯಯನ ಕೂಡ 2019ರಲ್ಲಿ ಮುಕ್ತಾಯ ಆಗಿರ್ತದ. ಮುಕ್ತಾಯ ಆಗಿ ಆ ಪೈಲ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳವರ ಕಚೇರಿಗೆ ತಲುಪಿರ್ತದ. ಅದನ್ನ ಮನಗೊಂಡು ಇವತ್ತು ನೀವೆಲ್ಲರೂ ಕೂಡ ಇವತ್ತು ನಮ್ಮ ಸಮಾಜಕ್ಕೆ ST ಅನ್ನ ಕೊಡಬೇಕು ಅಂತೇಳಿ ನಾ ಈ ಮೂಲಕ ಆಗ್ರಹಿಸುತ್ತೇನೆ. ಯಾಕಂತಂದ್ರ ನಮ್ಗ ಬಹಳ ಬಹುಸಂಖ್ಯಾತ 2Aದಲ್ಲಿ ಬಹುಸಂಖ್ಯಾತ ಬಹಳಷ್ಟು ಜನ ಬಹುಸಂಖ್ಯಾತರು ಬಂದಿದಾರ. ನಮಗಲ್ಲಿ ಮೀಸಲಾತಿಯನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ರಾಜಕೀಯವಾಗಿ ನಾವು ಹಿಂದುಳಿತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ಗಂಗಾ ಕಲ್ಯಾಣ ತೆಗೆದುಕೊಳ್ಳಿಕ್ಕಾಗಲ್ಲ, ಶಿಕ್ಷಣ ತೆಗೆದುಕೊಳ್ಳಲಿಕ್ಕಾಗಲ್ಲ. ಹೀಗಾಗಿ ನಾವು ಹೋರಾಟ ಮಾಡಬೇಕಾದಂತ ಬಹಳಷ್ಟು ಒಂದು ಅವಕಾಶ ಮುಂದೆ ಬರ್ತಾವ. ಅದಕ್ಕೆ ನಾವೆಲ್ಲ ಹೆಣ್ಮಕ್ಳು ಸಹಿತ ಮನೆ ಮನೆಗೆ ಒಬ್ಬ ಹೆಣ್ಮಕ್ಳು ಸಹಿತ ನಾವೆಲ್ಲರೂ ಕೂಡ ಬಂದು ಬೀದಿಗಿಳಿದು ಬಹಳಷ್ಟು ಈಗ ಒಂದು ಸೌಮ್ಯದಿಂದ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದೆ ಇದೇ ರೀತಿ ಮುಂದುವರೆದ್ರೆ, ನೀವು ಎಷ್ಟೇ ಕೊಡದೆ ಹೋದ್ರೆ ನಾವು ಬಹಳ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬಂದಿದ್ದೇವೆ. ಇವತ್ತಿನ ಉದ್ದೇಶ ಏನಂದ್ರೆ, ನಮ್ಮ ಸಮಾಜ ಬುಡಕಟ್ಟು ಸಮಾಜ, ಇವರು ಎಷ್ಟೋ ವರ್ಷ ನಾವು ಈಗ ST ಮೀಸಲಾತಿ ಹೋರಾಡ್ತಾ ಇದ್ದೇವೆ. ಮತ್ತು ಈಗ ಬೊಮ್ಮಾಯಿಯವ್ರ ಸರ್ಕಾರದಾಗ ಇದನ್ನು ST ಮೀಸಲಾತಿ ಒಂದು ಫೈಲ್ ರೆಡಿ ಮಾಡಿ ಕೇಂದ್ರಕ್ಕೆ ಕಳಿಸಿದ್ರು. ಅದನ್ನು ಹೊಳ್ಳಿ ಬಂದಿದೆ. ಈಗಾಗಲೇ ಬಂದು 8 ತಿಂಗಳಾಯಿತು. ಬೇಗನೆ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಪರಿಶೀಲನೆ ಮಾಡಿ ಬೇಗನೆ ಫೈಲನ್ನು ಕೇಂದ್ರಕ್ಕೆ ಕಳಿಸಬೇಕಂತ ನಾವು ಈ ಮನವಿ ಮಾಡಿಕೊಳ್ತಿದ್ದೀವಿ. ಅದೇ ರೀತಿ ಈಗ ವಾಲ್ಮೀಕಿ ಸಮುದಾಯದ ಒಂದು ದಿನಾಚರಣೆ ದಿವಸ ಮತ್ತು ಮಾಜಿ ಸಂಸದ ಉಗ್ರಪ್ಪನವರು ಇವರಿಗೆ ಕುರುಬ ಸಮುದಾಯಕ್ಕೆ ಒಂದು ST ಮೀಸಲು ಕೊಡಬಾರದಂತ ಅವರು ಹೇಳಿಕೆ ಕೊಟ್ಟರು. ನಾವು ನಮ್ಮ ಕುರುಬ ಸಮುದಾಯದಿಂದ ಅವ್ರನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಉಗ್ರಪ್ಪನವರೇ, ಮಿಸ್ಟರ್ ಉಗ್ರಪ್ಪನವರೇ, ನಾವು ನಿಮ್ಮ ತಟ್ಟೆಯನ್ನು ನಾವು ಕೈ ಹಾಕ್ತಾ ಇಲ್ಲ, ನಮ್ಮ ತಟ್ಟೆಯಲ್ಲಿಯೂ ಕೈ ಹಾಕ್ತಾ ಇದ್ದೀರಿ, ಕೈ ಅಟ್ಟೆ ಹಾಕ್ತಾ ಇಲ್ಲ, ನಮ್ಮ ತಟ್ಟೆಲಿಯೂ ತಿಂತಾ ಇದ್ದೀರಿ ಎಲ್ಲ ಫುಲ್. ಯಾಕಂದ್ರ ನಮ್ಮ ಸಮುದಾಯ ಸ್ವಾತಂತ್ರ್ಯಕ್ಕಿಂತ ಮುಂಚೆನೂ ST ಒಳಗಿತ್ತು. 1950ರಲ್ಲಿ ಈಗ ನಮ್ಮ ಸಮುದಾಯ ಒಳಗೆ 7 ಪಂಗಡಗಳದಾವು. 7 ಪಂಗಡದಲ್ಲಿ 6 ಪಂಗಡ ಇಡೀ ರಾಜ್ಯ ST ಮೀಸಲಾತಿ ಒಳಗಿದೆ. ಇನ್ನೊಂದು ಕುರುಬ ಒಂದು ಪಂಗಡ ಇದೆ, ಅದು ಕೊಡಗು ಮಾತ್ರ ಇದು ಸೀಮಿತ ಆಗಿದೆ. ಅದನ್ನು ತೆಗೆದ್ರ ಇಡೀ ರಾಜ್ಯದಲ್ಲಿ ನಮ್ಮ ಕುರುಬ ಸಮುದಾಯದ 7 ಪಂಗಡಗಳು ST ಒಳಗಿರ್ತವು. ಅದಕ್ಕಾಗಿ ನೀವು ನಮ್ಮ ತಾಟಿಗೆ ಮಾತ್ರ ಕೈ ಹಾಕಿದ್ರಿ ಹೊರತಾಗಿ ನಾವು ನಿಮ್ಮ ತಾಟಿಗೆ ಕೈ ಹಾಕಿಲ್ಲ. ತಪ್ಪು ತಿಳ್ಕೋಬಾರದು. ನಾವು ಮುಂದಿನ ದಿನಗಳಲ್ಲಿ ST ಪಡೆದೇ ಕೊಳ್ಳುತ್ತೇವೆ. ಇಷ್ಟೆಲ್ಲ ಹೇಳಿ ನಾವು ಮುಗಿಸ್ತೇವೆ.
ಸರ್, ನಿಮ್ಮ ಹೆಸರು?
ನಮ್ಗೆ ಕಡ್ಯಾಕ್ ಮಾಡಿ ಕೊಡ್ರಿ, ಎಲ್ಲರಿಗೂ ಕೊಡ್ರಿ.
ಒಂದೇ ಜಿಲ್ಲೆಗೆ ಅದು ಸೀಮಿತ ಅದ, ಅದನ್ನು ತೆಗೆದು ರಾಜ್ಯಾದ್ಯಂತ ಮಾಡ್ಬೇಕನ್ನೋದು ಒಂದೇ ಹೋರಾಟ ನಮ್ಮದು.
ಸೀಮಿತ.
ಇವ್ರು ತೆಗೆದು ಅವ್ರಿಗೆ ಕೊಡ್ರಿ ಅಂತ ನಾವು ಬೇಡ್ಲಿಕ್ಕೆ ಭಿಕ್ಷೆ ಬೇಡ್ಲತ್ತಿಲ್ಲ. ಏನು ಉಗ್ರಪ್ಪ ಏನು ಮುಖ್ಯಮಂತ್ರಿನೂ ಅಲ್ಲ, ಏನು ಪ್ರಧಾನಮಂತ್ರಿನೂ ಅಲ್ಲ, ಅವ ಯಾಕೆ ಕೇಳಬೇಕು? ಹೌದಲ್ಲ? ಯಾರಿಗೆ ಮಾತಾಡ್ಲತ್ತಾನ? ಅದು ಪರ್ಸನಲ್ ಅವ್ರ ಮನ್ಯಾಗ ದೋಸ್ತಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಅಣ್ಣ ತಮ್ಮ ಅನ್ನೋದು ಅದು ಮನ್ಯಾಗದು
ಈ ಮೂಲಕ ST ವಿರೋಧಿ ಒಳಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ. ST ಅವರಿಗೆ ನಾವು ಇವತ್ತ ನಾವು ಬೇಡಿಕೆಯನ್ನು ನಮ್ಮದೈತಿ. ನಮ್ಮದು ಏನು ಬೇಡಿಕೆ ಅದ? ಒಂದು ಜಿಲ್ಲೆಗೆ ನೀವು ಏನು ಸೀಮಿತ ಮಾಡಿದಿರಲ್ಲ, ಯಾಕಂದ್ರೆ ನಮ್ಮ ಜನಾಂಗ ರಾಜ್ಯಾದ್ಯಂತ ಐತಿ, ಆ ರಾಜ್ಯಾದ್ಯಂತ ಮಾಡ್ರಿ ಅಂತ ಹೇಳಿ ನಮ್ಮ ಬೇಡಿಕೆ ಅದ ವಿನಃ ಅವರಿಗೆ ಕೊಡ್ರಿ ಇವ್ರಿಗೆ ಬಿಡ್ರಿ ಅಂತ ನಾವು ಹೇಳಕತ್ತಿಲ್ಲ.
ಯಾವ್ದು
ನಾವು ಈಗ ಸದ್ಯ ವಾಲ್ಮೀಕಿ ಅವರಿಗೆ ನಮ್ಮದು ಅವ್ರದ್ದು ಪ್ರಶ್ನೆನೇ ಇಲ್ಲ. ನಮ್ಮ ಅವ್ರ ಹೆಸರು ನಾವು ತಗೊಳ್ಳೋದಿಲ್ಲ, ಅವಶ್ಯಕತೆ ಇಲ್ಲ ನಮಗೆ. ನಮಗೆ ಸಿಗಬೇಕಾದ ಆದ್ಯತೆ ನಮಗೆ ಸಿಗ್ಬೇಕು.
ಈಗಾಗಲೇ ST ಜನಾಂಗದಾಗ ಸಾಕಷ್ಟು ಜಾತಿಗಳಿದಾವೆ. ಆ ಸುದ್ದಿ ಅವ್ರು ಯಾರೂ ಹೋರಾಟ ಮಾಡ್ತಿಲ್ಲ. ಯಾಕೆ ಕುರುಬರಿಗೆ ಯಾಕೆ STದಾಗ ಸೇರ್ಪಡೆ ಮಾಡಬೇಡ ಅಂತ. ಆದ್ರೆ ವಾಲ್ಮೀಕಿ ಜನಾಂಗದವ್ರೆ ಸ್ಪೆಸಿಫಿಕ್ ಆಗಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ನಮಗೆ ತಿಳಿತಿಲ್ಲ.
ಅವ್ರ ಹಕ್ಕೇನೋ ನಾವು ತಗೋತೀವಂತ ಅವ್ರು ತಿಳ್ಕೊಂಡಾರ್ರಿ ಅಂತ
ಈಗಾಗಲೇ ಅವರು ರಾಜಕೀಯ ಲಾಭಗಳು ಪಡೆದುಕೊಳ್ತಾ ಇದ್ದಾರೆ ಈಗಾಗಲೇ.
ಅವ್ರು ಆ ಸಮಾಜಕ್ಕೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್.
ಆ ಸಮಾಜಕ್ಕೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ಈಗ
ಅದನ್ನೇ ಹೇಳಕತ್ತಿದ್ದೇವೆ ಇಲ್ಲಿ ನಾವು. ದಯವಿಟ್ಟು ನಿಮ್ಮ ತಂಟೆಗೆ ನಾವು ಬರ್ತಾ ಇಲ್ಲ, ನಿಮ್ಮ ಭಿಕ್ಷೆನೂ ನಾವು ಕೇಳ್ತಾ ಇಲ್ಲ, ಹೌದಾ?
ಖಂಡಿತ.
ನಿಮ್ಮ ತಂಟೆಗೂ ನಾವು ಬರ್ತಾ ಇಲ್ಲ, ನಿಮ್ಮ ಭಿಕ್ಷೆನೂ ನಾವು ಕೇಳ್ತಿಲ್ಲ.
ಓಕೆ.
ಕೇಳಕ್ ನೀವು ಯಾರು? ನಮಗ ST ವ್ಯಾಪ್ತಿಯನ್ನು ಹೆಚ್ಚಿಸೋರು ಯಾರು? ಕೇಂದ್ರ ಸರ್ಕಾರದವರು, ಹೌದಾ?
ಕೇಂದ್ರ ಸರ್ಕಾರ
ನೀವು ಯಾರು ನಮಗ ಬೇಕು ಬ್ಯಾಡ ಅಲ್ಲಕ್ಕ? ನಾವೇನ್ ನಿಮ್ಗೆ ಬ್ಯಾಡ ಅಂತೂ ಹೋರಾಟ ಮಾಡಿಲ್ಲ, ಬೇಕಂತೂ ನಿಮಗೆ ಹೋರಾಟ ಮಾಡಿಲ್ಲ.
ಹೋರಾಟ ಮಾಡಿ
ನಮಗೊಂದು ಜಿಲ್ಲೆಗೆ ಏನು ಸೀಮಿತ ಮಾಡಿರಿ ಅದು ರಾಜ್ಯಾದ್ಯಂತವಾಗಿ ಮಾಡ್ರಿ ಅನ್ನುವಂಥದ್ದು ನಮ್ಮದೊಂದೇ ಕಳಕಳಿ ಇಷ್ಟೇ.
ಮಾಡಿ.
ಮಾಡ್ತಾ ಇದ್ದಾರೆ ನಿಮ್ಮನ್ನು ST ಸೇರ್ಪಡೆ ಮಾಡಲಿಕ್ಕೆ. ನೀವು ರಾಜ್ಯದ ಒಂದು ಅಧ್ಯಕ್ಷ, ಕುರುಬ ಸಮಾಜದ ಒಂದು ಅಧ್ಯಕ್ಷರಿದ್ದೀರಿ, ಏನಂತ ಹೇಳ್ಬೇಕಂತೀರಿ ಅವ್ರಿಗೆ ಹೇಳಿ?
ST ಸಮುದಾಯ ಒಳಗೆ ಈಗಾಗಲೇ ಒಂದು 50 ಸಮುದಾಯಗಳು ಬರ್ತವೆ. ST ಒಳಗೆ 50 ಸಮುದಾಯಗಳೊಳಗೆ ಒಂದೇ ಒಂದು ಸಮುದಾಯ, ಅದು ವಾಲ್ಮೀಕಿ ಸಮುದಾಯ. ಅವ್ರು ಇಲ್ಲಿವರೆಗೆ 49 ಸಮುದಾಯಗಳಿಗೆ ಏನೂ ಲಾಭ ಪಡಿತಾ ಇಲ್ಲ. ಎಲ್ಲ ಸಮುದಾಯದವ್ರಿಗೆ ದೂರಿಟ್ಟು ಅವರೇ ಲಾಭ ಪಡಿತಾ ಇದ್ದಾರೆ. ದಯವಿಟ್ಟು ಹಂಗೆ ನಾವು ಈಗ ಹಿಂದಿನ ಇತಿಹಾಸ ನೋಡಿದ್ರೆ, ಆ್ಯಕ್ಚುಲಿ ಈಗ ಕುಲಶಾಸ್ತ್ರ ಅಧ್ಯಯನ ಪ್ರಕಾರ ನೋಡಿದ್ರೆ ನಿಜವಾಗಲೂ ST ಆದ್ರೆ ಯಾರಪ್ಪ ಅಂದ್ರೆ ಕುರುಬರು.
ನಮಗೆ ಈಗಾಗಲೇ ಬುಡಕಟ್ಟು ಒಂದು ಈ ಮೈಸೂರಿಂದ ಒಂದು ಈಗ ಅಭ್ಯಾಸ ಮಾಡಿದಾಗ 5 ಲಕ್ಷ ಬರ್ತಾವೆ. 5 ಲಕ್ಷ ಇದ್ದಂತೂ ಕುರುಬರಿಗೆ ಮಾತ್ರ ಅದಾವು, ಹೊರತಾಗಿ ವಾಲ್ಮೀಕಿ ಸಮುದಾಯ ಯಾರಿಗಿಲ್ಲ. ಅವರು ಹಿಂದಗಡೆ ಬಂದವರು ಇದರೊಳಗೆ ಸೇರಿದಾರೆ. 1991 ಇಸ್ವಿ ಒಳಗೆ ಈಗ ಚಂದ್ರಶೇಖರ್ ಪ್ರಧಾನಮಂತ್ರಿ ಇದ್ದಾಗ ಅವರು ರಾಷ್ಟ್ರಪತಿ ಭೇಟಿಯಾಗಿ ಅವರು ಏನಾದರೂ ಸ್ವಂತ ಅವ್ರದ್ದು ಜಾತಿ ಕೋಡ್ ಇಲ್ಲ 32 ಅಂತ. ಯಾಕಂದ್ರೆ ಒಂದು ನಾಯಕ ಸಮುದಾಯದ ಅಂಡರ್ ಒಳಗೆ ಅವರು ಬಂದು ಸೇರಿದಾರ. ನಾವು ಈಗಾಗಲೇ ಕುರುಬ ಸಮುದಾಯ ಒಳಗೆ 7 ಒಳ ಪಂಗಡ ಅದಾವು. ಜೇನು ಕುರುಬ, ಬೆಟ್ಟ ಕುರುಬ, ಕಾಡು ಕುರುಬ, ಕುರುಬಣಸ, ಹಿಂಗೆ ಅನೇಕ ಒಂದು 7 ಕುರುಬಗಳದಾವು. 7 ಕುರುಬಗಳಲ್ಲಿ ಸ್ವತಂತ್ರ ಕೋಡುಗಳಿದ್ದಾವೆ ಈಗಾಗಲೇ. ಆದ್ರೆ ಕುರುಬ ಅಂತ ಒಂದು ಕೊಡಗು ಮಾತ್ರ ಸೀಮಿತ ಇದೆ. ಉಳುಕಿದೆಲ್ಲ 6 ಉಪ ಪಂಗಡಗಳು ಇಡೀ ರಾಜ್ಯದಲ್ಲಿ ST ಒಳಗೆ ಈಗಾಗಲೇ ಇದ್ದವು. ಅದಕ್ಕೆ ಈಗ ಕೊಡಗು ಇದ್ದಂಥ ಒಂದು ನಿರ್ಬಂಧ ತೆಗೆದ್ರ ಅದು ಕುರುಬ ಸಮುದಾಯ ಎಲ್ಲ ಕಡೆ ಆಗ್ತದೆ. ನಾವು ಇದು ST ಬೇಡ್ತಾ ಇದ್ದೀವಿ. ನಾವು ಹೊಸದೇನು ಬೇಡ್ತಾ ಇಲ್ಲ, ಇದ್ದಂಥ ನಮ್ಮ ಹಕ್ಕು ನಾವು ಈಗ ಬೇಡ್ತಾ ಇದ್ದೀವಿ.
ಸರ್, ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವ್ರು ಆಗ್ತಂದ್ರೆ 2 ಸಲ ಮುಖ್ಯಮಂತ್ರಿ ಆದ್ರು. ಅವ್ರು ನಿಮ್ಮ ಸಮಾಜಕ್ಕೆ ಸೇರಿದವ್ರು ಆದವ್ರು, ಹೌದಲ್ರಿ? ಇದು ನನ್ನ ಕೊನೆಯ ಒಂದು ಆಗ್ತದೆ ರಾಜಕೀಯ ನಿಮ್ಮ ನಾ ಮುಂದೆ ಎಲೆಕ್ಷನ್ ನಿಂದ್ರಂಗಂತ. ಮತ್ತೆ ಆಗ್ತದೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವರು ನಮ್ಮ ಸಮಾಜದ ಹುಟ್ಟಿ ನಮ್ಮ ಸಮಾಜದ ಹುಟ್ಟಿಂದ ಅವ್ರು 2 ಸಲ ಮುಖ್ಯಮಂತ್ರಿ ಆಗಿದ್ರೆ ಇದು ಎಲ್ಲರೂ ಒಪ್ಕೊಳ್ಳೇಬೇಕು. ಆದ್ರೆ ಮುಖ್ಯಮಂತ್ರಿ ಸಾಹೇಬರು ಅವರು ಒಂದೇ ಜಾತಿಗೆ ಸೀಮಿತ ಇಲ್ಲ, ಒಂದೇ ಜಾತಿ ಅವರು ಸೀಮಿತ ಇಲ್ಲ. ಆದರೂ ನಾವು ಈಗ ನೋಡಿ ಫೈಲ್ ಬಂದು 8 ತಿಂಗಳಾದರೂ ಫೈಲ್ ಕಳಿಸ್ತಾ ಇಲ್ಲ. ಬೇಗನೆ ಮುಖ್ಯಮಂತ್ರಿ ನಾವು ಎಲ್ಲರೂ ನಮ್ಮ ಸಮಾಜ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ, ಅದನ್ನು ಬೇಗನೆ ಪರಿಶೀಲಿಸಿ ಬೇಗನೆ ಫೈಲನ್ನು ಈಗ ನೀವು ದಿಲ್ಲಿ ಕಳಿಸ್ಬೇಕು. ಇಲ್ಲ ಆದ್ರೆ ಡಿಸೆಂಬರ್ ಒಳಗೆ ಅಧಿವೇಶನ ಆಗ್ತಾ ಇದೆ ಇಲ್ಲಿ ಬೆಳಗಾವಿ ಒಳಗೆ. ಅಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕುರುಬರ ST ಮೀಸಲಾತಿ ಒಂದು ಹೇಳ್ತಾರ ಕರೆ ಪ್ರತಿಭಟನೆ ಮಾಡಿ ಒಂದು ಅವರು ನಾವು ಹೇಳ್ತಾರಲ್ಲ ಸುವರ್ಣಸೌಧಿಗೆ ಒಂದು ಮುತ್ತಿಗೆ ಹಾಕೋ ಪ್ಲಾನ್ ಮಾಡ್ತಾ ಇದ್ದೀವಿ.
ಸರ್, ಇದೀಗ 8 ತಿಂಗಳಾಯ್ತು ಅಂತಲ್ಲ, 8 ತಿಂಗಳದಾಗ ಸಿದ್ದರಾಮಯ್ಯನವ್ರಿಗೆ ಏನ್ರಿ ನಿಮ್ಮ ನಿಯೋಗ ಹೋಗಿ ಯಾರಾದ್ರೂ ಭೇಟಿಯಾಗ್ಯಾರ ನೀವು?
ಈಗ ನಮ್ಮದು ಕುರುಬರ ಒಂದು ST ಮೀಸಲು ಸಲುವಾಗಿ ಅನೇಕ ಸಂಘಟನೆಗಳು, ಅನೇಕ ಸ್ವಾಮಿಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಈಗಾಗಲೇ ಅವರು ಏನು ಭೇಟಿ ಆಗಿದ್ದಾರೋ ಏನದು ನಮಗೆ ತಿಳಿತಾ ಇಲ್ಲ. ಆದ್ರೆ 8 ತಿಂಗಳಿಂದ ಅದು ಫೈಲ್ ಪೆಂಡಿಂಗ್ ಇದೆ. ಆದಷ್ಟು ಬೇಗನೆ ಫೈಲ್ ಅನ್ನೋದನ್ನು ಮರುಪರಿಶೀಲನೆ ಮಾಡಿ ಅದರಲ್ಲಿದ್ದ ತಪ್ಪು ದೋಷಗಳನ್ನು ಸರಿಪಡಿಸಿ ಬೇಗನೆ ದಿಲ್ಲಿ ಕಳಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್, ನೀವು ನಮಗೆ ಗೊತ್ತಿಲ್ಲ ಅಂತೀರಿ ಆಗ್ತದೆ. ನೀವು ಕುರುಬ ಸಮಾಜದ ರಾಜ್ಯಾಧ್ಯಕ್ಷರೇನು ಜಿಲ್ಲಾಧ್ಯಕ್ಷರು?
ಇಲ್ಲ, ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷ ಆಗ್ತದೆ. ನಿಮ್ಮ ಕಿವಿ ತಂದೆ ಹೋಗಿ ಭೇಟ ಆಗ್ಬೇಕು, ಯಾರ್ಯಾರು ಭೇಟ, ಹೌದಲ್ರಿ? ಹಾಂ,
ಈಗ ನಮ್ಮ ರಾಜ್ಯ ಒಳಗೆ ಅನೇಕ ಸಂಘಟನೆಗಳು ಅದಾವ. ಒಂದೊಂದು ಸಂಘಟನೆ ಇಲ್ಲಿವರೆಗೆ ಅದನ್ನು ಕೆಲಸ ಮಾಡ್ತಾ ಬಂದಿದ್ದಾರೆ, ಅವ್ರು ಮಾಡ್ತಾ ಇದ್ದರು. ಅವ್ರಿಗೆ ಇನ್ನೂ ಇಲ್ಲಿ ಅವರು ಯಾವ ಥರ ಅಭ್ಯಾಸ ಮಾಡಿದ್ರೆ ನಿಮಗೆ ಅದಕ್ಕೆ ನಾವು ಬೇಡ್ತಾ ಇದ್ವಿ. ಬೇಗನೆ ಪರಿಶೀಲಿಸಿ ಒತ್ತಾಯ ಮಾಡ್ತಾ ಇದ್ವಿ.
ಸಿದ್ದರಾಮಯ್ಯ ಸಾಹೇಬರಿಗೆ ಒತ್ತಾಯ ಮಾಡೋರಿಗೆ.
thank you sir.